Audio Jungle. Audio Jungle.
ಐಡಿಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ನರೇಗಾ ಯೋಜನೆಗೆ ಚಾಲನೆ ನೀಡಿದ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು. ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನ ಐಡಿಹಳ್ಳಿ ಹೋಬಳಿಯ ಐಡಿಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಒಳಪಡುವಂತಹ ಸಂಬಂಧಪಟ್ಟ ಗ್ರಾಮಗಳಲ್ಲಿ ನರೇಗಾ ಯೋಜನೆ ಅಡಿಯಲ್ಲಿ ಜಾಬ್ ಕಾರ್ಡ್ ಹೊಂದಿರುವ ಫಲಾನುಭವಿಗಳು ಫಾರಂ ನಂಬರ್ ಆರರಲ್ಲಿ ನರೇಗಾ ಯೋಜನೆ ಕೆಲಸಕ್ಕಾಗಿ ಅರ್ಜಿಯನ್ನು ಸಲ್ಲಿಸಿದ್ದು, ಈ ಕಾಮಗಾರಿಗಳ ಕೆಲಸದಲ್ಲಿ ದಿನಾಂಕ ಹದಿನಾರು ಒಂದು ಎರಡು ಸಾವಿರದ ಇಪ್ಪತ್ತೈದು ಗುರುವಾರದಂದು ನರೇಗಾ ಯೋಜನೆ ಅಡಿಯಲ್ಲಿ ನೂರ ಮೂವತ್ತೈದು ಮತ್ತು ಹೆಚ್ಚುವರಿ ಜಾಬ್ ಕಾರ್ಡ್ ಹೊಂದಿರುವ ಕುಟುಂಬಗಳು ಹಾಗೂ ಫಲಾನುಭವಿಗಳು ಕೆಲಸಕ್ಕಾಗಿ ಐಡಿಹಳ್ಳಿ ಗ್ರಾಮ ಪಂಚಾಯತ್ ಕಾರ್ಯಾಲಯಕ್ಕೆ ಅರ್ಜಿಯನ್ನು ಸಲ್ಲಿಸಿದರು. ಸಂಬಂಧಪಟ್ಟ ಪಂಚಾಯತ್ ಕಾರ್ಯಾಲಯಕ್ಕೆ ಸ್ತ್ರೀ ಶಕ್ತಿಯರ ದಂಡು ಐಡಿಹಳ್ಳಿ ಗ್ರಾಮ ಪಂಚಾಯತ್ ಕಾರ್ಯಾಲಯಕ್ಕೆ ನರೇಗಾ ಯೋಜನೆ ಅಡಿಯಲ್ಲಿ ಕೆಲಸವನ್ನು ಮಾಡಲು ಸರದಿ ಸಾಲಿನಲ್ಲಿ ತಮ್ಮ ನೋವು ಮತ್ತು ನಿಲುವುಗಳನ್ನು ಮನವಿಯೊಂದಿಗೆ ಸಲ್ಲಿಸಿ ಭೇಟಿಯನ್ನು ನೀಡಿದರು. ಸಂದರ್ಭದಲ್ಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದ ಆದೇಶದಂತೆ ಅವರ ಆದೇಶದಂತೆ ಪಂಚಾಯಿತಿಯ ಸಿಬ್ಬಂದಿ ವರ್ಗದವರು, ಪಂಚಾಯಿತಿಯ ಪಂಚಾಯಿತಿ ಅಧ್ಯಕ್ಷರು ಭಾಗ್ಯಮ್ಮ ವೈಫಾಪ ಸದಾಶಿವರೆಡ್ಡಿ, ಉಪಾಧ್ಯಕ್ಷರಾದ ಲಕ್ಷ್ಮಮ್ಮ ವೈಫಾಪ ಅಂಜನಮ್ಮ ಅಂಜನಪ್ಪ ಹಾಗೂ ಕಂಪ್ಯೂಟರ್ ಆಪರೇಟರ್ ಆದ ಕಮಲೇಶ್ ಇವರ ನೇತೃತ್ವದಲ್ಲಿ ಐಡಿಹಳ್ಳಿ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂತ ಒಂದು ಜಾಬ್ ಕಾರ್ಡ್ ಹೊಂದಿರುವ ಅಮಾಯಕರ ಜೀವನದ ಬದುಕಿಗಾಗಿ ಸೂರ್ಯನ ಕಿರಣಗಳಂತೆ ಹೊಸ ಜೀವನವನ್ನು ರೂಪಿಸುವ ಐಡಿಹಳ್ಳಿ ಗ್ರಾಮ ಪಂಚಾಯತ್ ಸಿಬ್ಬಂದಿ ವರ್ಗದವರಿಗೂ ಮನವಿಯನ್ನು ಸಲ್ಲಿಸುತ್ತಾ, ಈ ನಮ್ಮ ಕುಂದುಕೊರತೆಗಳನ್ನು ನರೇಗಾ ಯೋಜನೆಯಡಿಯಲ್ಲಿ ಕೆಲಸವನ್ನು ನೀಡಿ ನಮಗೆ ಅನುಕೂಲ ಕಲ್ಪಿಸಿಕೊಡುವಂತೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಂಬಂಧಿಸಿದ ಪಂಚಾಯತ್ ಸಿಬ್ಬಂದಿ ವರ್ಗದವರು ಹಾಗೂ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಗ್ರಾಮದ ಮುಖಂಡರುಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಎಸ್ ಶ್ರೀನಿವಾಸ ಜನಕಲೋಟಿ.
ಕೊಟ್ಟಿದ್ದಾರೆ. ಈ ಸಂಬಂಧ ಈಗಾಗಲೇ ಪಿ ಡಿ ಅವ್ರ ಗಮನಕ್ಕೆ ತಂದಿದ್ದು, ಫಾರಂ ಸಿಕ್ಸ್ ಅನ್ನು ಕಲೆಕ್ಟ್ ಮಾಡ್ಕೊಳ್ರಿ, ನಮ್ಮ ಮುಂದಿನ ದಿನಗಳಲ್ಲಿ ನಾಳೆ ನಾಡಿನಲ್ಲಿ ಯಾವ ಕೆಲಸ ಇದೆ ನೋಡ್ಬಿಟ್ಟು ಆಕ್ಷನ್ ಪ್ಲಾನ್ ಅಲ್ಲಿ ಅವ್ರಿಗೆ ಅಸೈನ್ ಮಾಡಿ ಕೆಲಸ ಕೊಡೋಣ ಅಂತ ಹೇಳಿದ್ದಾರೆ. ಖಂಡಿತವಾಗಿ ಕೊಟ್ಟಿರೋ ಫಾರಂ ನಲ್ಲಿ ಯಾವ ಜಾಬ್ ಕಾರ್ಡ್ ಇದಾವೆ ಅಂತ ಎಲ್ಲ ಒಂದ್ಸತಿ ಚಾಟ್ ಔಟ್ ಮಾಡ್ಕೊಂಡು ನಾವು ಪರಿಶೀಲನೆ ಮಾಡಿ ಆ, ಸಂಬಂಧಪಟ್ಟವ್ರಿಗೆಲ್ಲ ಹೇಳಿ ಜನ ಮಾಡಿ ಕಳಿಸಿ ಕೆಲಸ ಕೊಡೋಕೆ ನಾನು ಪಿ ಡಿ ಅವ್ರ ಗಮನಕ್ಕೂ ತರ್ತೀನಿ. ನನ್ನ ಕಡೆಯಿಂದ ಏನ್ ಕೆಲಸ ಆಗ್ಬೇಕು ಅದು ಮಾಡ್ಬೇಕು.